Virat Kohli R C ಬಿಯ ಸಿಡಿಲ ಮರಿ. ಬ್ಯಾಟ್ ಹಿಡಿದು ನಿಂತರೆ ಎದುರಾಳಿಯ ಎದೆಯೊಳಗೆ ತಮಟೆ ಬಾರಿಸಬಲ್ಲ ಪಕ್ಕಾ ಆಟಗಾರ. ಈ ದೇಶದ Cricket ಇತಿಹಾಸದಲ್ಲಿ ಅಗ್ರಗಣ್ಯರ ಸಾಲಿನಲ್ಲಿ ನಿಲ್ಲಬಲ್ಲ ಯುವ ಆಟಗಾರ. ಇವರ ಅಭಿಮಾನಿಗಳಿಗೆ ಇವರಂದ್ರೆ ಚೂರು ಹೆಚ್ಚೇ ಪ್ರೀತಿ. ಯಾಕಂದ್ರೆ ಈ ಹಿಂದೆ ಬಂದಿದ್ದ ನಾಯಕರೆಲ್ಲ ನಾಯಕತ್ವದ ಜವಾಬ್ದಾರಿ ಹೆಗಲ ಮೇಲಿದ್ದಾಗ ಗಂಭೀರವಾಗಿರೋಕೆ ಪ್ರಯತ್ನಿಸ್ತಿದ್ರು. ಆದ್ರೆ ವಿರಾಟ್ ಹಾಗಲ್ಲ. ಇತ್ತ ಅಭಿಮಾನಿಗಳ ಎದೆಯಲ್ಲಿ ಬೆಂಕಿ ಇದ್ದಾಗ ಅಲ್ಲಿ ಆಟಗಾರ ತಣ್ಣಗಿರೋದು ಹೇಗೆ ಹೇಳಿ? ವಿರಾಟ್ ತನ್ನ ಅಭಿಮಾನಿಗಳ ಪಾಲಿಗೆ ಬ್ಲೂ I ಬಾಯ್ ಆಗಿದ್ದೆ ಇಲ್ಲಿ. ಯಾರಾದ್ರೂ ತನ್ನ ಅಭಿಮಾನಿಗಳನ್ನ ಉರಿಸಿದ್ರೆ ಅವರಿಗೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಕೊಡ್ತಾರೆ ಈ Virat Kohli. ತಗೋ ತಗೋ ಅಂತ ಕೊಡ್ತಾ ಇರೋದು ಈ ವಿರಾಟ್ ಕೊಹ್ಲಿಯ ವಿಶೇಷತೆ. ಅಳು ಆಗ್ಲಿ, ನಗು ಆಗ್ಲಿ, ಖುಷಿ ಆಗ್ಲಿ, ದುಃಖವಾಗ್ಲಿ ವಿರಾಟ್ ಮುಚ್ಚಿಟ್ಟುಕೊಳ್ಳೋ ಮಾತೇ ಇಲ್ಲ. ಅನ್ನಿಸಿದ್ದನ್ನ ಅನ್ನಿಸಿದ ಹಾಗೆ ಅನ್ನಿಸಿದ ಕ್ಷಣವೇ ಮಾಡಿಬಿಡೋದು ಈ ವಿರಾಟ್ ಕೊಹ್ಲಿಯ ವಿಶೇಷತೆ. ಇವರು ಸೋಲೊಪ್ಪಿಕೊಂಡ ಉದಾಹರಣೆಯೇ ಇಲ್ಲ. ಕೊನೆ ಓವರ್ನ ಕೊನೆಯ ಬಾಲನ್ನ ಕೂಡ ಯುದ್ಧದ ಕತ್ತಿಯ ಕೊನೆಯ ಹೊಡೆತದಂತೆ ಭಾವಿಸೋ Virat Kohli ಭಾರತೀಯ Cricket ಪ್ರೇಮಿಗಳ ಪಾಲಿನ ಪಕ್ಕಾ ದಳಪತಿ. ಇವರು Virat Kohli. ಈ Virat Kohli ಯಾರು, ಹುಟ್ಟಿದ್ದು ಎಲ್ಲಿ? ಕೇವಲ ಹನ್ನೆರಡನೇ ತರಗತಿ ಓದಿದ ಈ ಹುಡುಗ ಭಾರತದ ಟಾಪ್ ಕ್ರಿಕೆಟಿಗನಾಗಿದ್ದು ಹೇಗೆ? ಇವರ ಬದುಕಿನ ಇಂಟ್ರೆಸ್ಟಿಂಗ್ ಕಥೆ ಏನು? ವಿರಾಟ್ Cricket ಜಗತ್ತಿನ ಹಿಂದಿರುವ ಅಸಲಿಯತ್ತೇನು ಅನ್ನೋದನ್ನ ಇವತ್ತು ಹೇಳ್ತೀವಿ ಕೇಳಿ. ಅದು ಸಾವಿರದ ಒಂಬೈನೂರ ಎಂಬತ್ತೆಂಟು ನವೆಂಬರ್ ಐದು. ಅವತ್ತು ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಹತ್ತಾರು ಮಕ್ಕಳ ಜನನವಾಗಿರಬಹುದು. ಅವತ್ತು ಅತ್ತ ಅಷ್ಟೂ ಮಕ್ಕಳಲ್ಲಿ ಒಂದು ಮಗುವಿನ ಅಳುವಿಗೆ Cricket ಲೋಕ ಮಗ್ಗಲು ಬದಲಿಸಿತ್ತು. ಆ ಮಗುವಿನ ಹೆಸರು Virat Kohli. ಈ ಮಗುವಿನ ತಂದೆಯ ಹೆಸರು ಪ್ರೇಮ್ ಕೊಹ್ಲಿ. ಪ್ರೇಮ್ ಕೊಹ್ಲಿಗೆ Cricket ಆಡುವ ಆಸೆ ಇತ್ತಾ ಗೊತ್ತಿಲ್ಲ. ಆದ್ರೆ ತನ್ನ ಮಗ ಚಿಕ್ಕವನಿದ್ದಾಗ ಪ್ರೇಮ್ ಕೊಹ್ಲಿ ಬ್ಯಾಟು ಚೆಂಡು ತಂದು ಕೊಟ್ರು. ಆ ಮಗುವಿಗೆ ಆಟ ಪಾಠ ಎಲ್ಲವೂ ಆ ಬ್ಯಾಟು ಮತ್ತೆ ಚೆಂಡಿನ ಜೊತೆಯಲ್ಲೇ ಆಗ್ತಿತ್ತು. ಆ ಮಗುವಿಗೆ Cricket ಬಗ್ಗೆ ಇದ್ದ ಆಸಕ್ತಿ ತಂದೆಗೆ ಬಲು ಇಷ್ಟವಾಯ್ತು. ಪ್ರತಿದಿನ ಮಗನೊಂದಿಗೆ ತಾನು Cricket ಆಡಲಾರಂಭಿಸಿದ್ರು. ಅಪ್ಪ ಮಗನ Cricket ಪ್ರತಿದಿನ ಮುಂದುವರಿತಿತ್ತು. ಆರನೇ ವಯಸ್ಸಿಗೆ ತನ್ನ ಮಗನನ್ನ ವಿಶಾಲ ಭಾರತಿ ಶಾಲೆಗೆ ಸೇರಿಸಿದ್ರು. ಅದರ ಜೊತೆಯಲ್ಲಿ ಶಾಲೆಯಲ್ಲೂ Cricket ಆಡು ಅಂತ ತಂದೆ ಹುರಿದುಂಬಿಸಿದ್ರು. ಕೊಹ್ಲಿ ಹೀಗೆ Cricket ಆಡೋಕೆ ಶುರು ಮಾಡಿದಾಗ ಮಗನ ಆಸಕ್ತಿಯನ್ನ ಹದುಮಿಡಬಾರದು ಅಂತ ಅರಿತ ತಂದೆ ಒಂಬತ್ತನೇ ವಯಸ್ಸಿಗೆ ಮಗನನ್ನ Cricket ಅಕಾಡೆಮಿಗೆ ಸೇರಿಸಿದ್ರು. ಒಬ್ಬ ತಂದೆ ಮಗನಿಗೆ ಮಾಡಬಹುದಾದ ಅತ್ಯಂತ ದೊಡ್ಡ ಉಪಕಾರ ಅಂದ್ರೆ ಇದೇ ಅಲ್ವಾ? ಅವನ ಆಸಕ್ತಿಯನ್ನ ಬೆಳೆಸೋದು, ಅದನ್ನ ಪೋಷಿಸೋದು ತಂದೆಯ ಕರ್ತವ್ಯ. ವಿರಾಟ್ ಕೊಹ್ಲಿಗೆ ಅಂತ ಅದ್ಭುತ ತಂದೆ ಸಿಕ್ಕಿದ್ರು. ಇದರ ಪರಿಣಾಮವಾಗಿ ಕೊಹ್ಲಿಗೆ ರಾಜ್ಕುಮಾರ್ ಶರ್ಮರಂತ ಗುರುಗಳು ಸಿಗ್ತಾರೆ. ಅವರ ಗರಡಿಯಲ್ಲಿ Cricket ಕಲಿತ Virat Kohli ಅದೊಂದು ದಿನ ಅಂಡರ್ ಫಿಫ್ಟೀನ್ Cricket ತಂಡಕ್ಕೆ ಆಯ್ಕೆಯಾಗಿ ಬಿಡ್ತಾರೆ.
ಗುಂಡು ಮುಖದ ಮುದ್ದು ಹುಡುಗ ಬ್ಯಾಟ್ ಹಿಡಿದು ಫೀಲ್ಡ್ ಇಳಿದ್ರೆ ಜನ ರೊಚ್ಚಿಗೆದ್ದು ಕೂಗ್ತಾರೆ. ನೋಡೋಕೆ ರಸಗುಲ್ಲಾ ತರ ಇದ್ದ ವಿರಾಟ್ ನಿಜಕ್ಕೂ ಜನರ ಪಾಲಿನ ಬ್ಲೂ I ಬಾಯ್ ಆಗ್ಬಿಟ್ರು. ಅಲ್ಲಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ವಿರಾಟ್ ಅಂಡರ್ ಸೆವೆಂಟೀನ್ ತಂಡಕ್ಕೂ ಆಯ್ಕೆಯಾಗಿ ಗೆಲುವಿನ ನಗೆ ಬೀರಿದ್ರು. ಅಲ್ಲಿ ಅವರ ಮಿಂಚಿನ ವೇಗವನ್ನು ಕಂಡ ಜನ ಭವಿಷ್ಯದಲ್ಲಿ ಈತ ಭಾರತ Cricket ತಂಡ ಸೇರೋದ್ರಲ್ಲಿ ಅನುಮಾನವೇ ಇಲ್ಲ ಅಂತಿದ್ರು. ವಿರಾಟ್ ತಂದೆ ಲಾಯರ್ ಆಗಿದ್ರು ಕೂಡ Virat Kohli Cricket ಹುಚ್ಚಿನಿಂದಾಗಿ ಹನ್ನೆರಡನೇ ತರಗತಿಗೆ ತನ್ನ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಬೇಕಾಯ್ತು. ಮುಂದೆ ಅಂಡರ್ ನೈನ್ಟೀನ್ ತಂಡದಲ್ಲೂ ಕೂಡ Virat Kohli ಸ್ಥಾನವನ್ನ ಗಿಟ್ಟಿಸಿಕೊಂಡ್ರು. ರಣಜಿಯಲ್ಲಿ ಕೊಹ್ಲಿ ತನ್ನದೇ ಹೆಸರು ಗಳಿಸಿದ್ರು. ಎರಡ್ ಸಾವಿರದ ಆರರ ಡಿಸೆಂಬರ್ ನಲ್ಲಿ ಅದೊಂದು ದಿನ ರಣಜಿ Cricket ಮ್ಯಾಚ್ ನಲ್ಲಿ ವಿರಾಟ್ ನಲವತ್ತು ರನ್ ಗಳಿಸಿ ಗೆಲುವಿನ ನಗೆ ಬೀರ್ತಿದ್ರು. ಅತ್ಯಂತ ಖುಷಿಯಲ್ಲಿದ್ದ ವಿರಾಟ್ ಬದುಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವತ್ತು ಸಿಡಿಲಿನಂತ ಸುದ್ದಿಯೊಂದು ಬಂದು ಎದೆಗೆ ತಲುಪಿತ್ತು. ಕೊಹ್ಲಿ ಪಾಲಿನ ಸೂಪರ್ಮನ್ ಅಂತಿದ್ದ ಅವರ ತಂದೆ ಅವತ್ತು ಹೃದಯಾಘಾತದಿಂದ ಇಹಲೋಕ ತ್ಯಜಿಸಿದ್ರು. ಕೊಹ್ಲಿಗೆ ಮೊದಲ ಬಾರಿಗೆ ತಾನು ಒಂಟಿ ಎನಿಸತೊಡಗಿತ್ತು. ಸುದ್ದಿ ತಿಳಿದಾಗ ತಂದೆಯ ಅಂತ್ಯ ಸಂಸ್ಕಾರಕ್ಕೆ ಹೋದ ವಿರಾಟ್ ಮನಸ್ಸಿನಲ್ಲಿ ಗೊಂದಲ ಕಾಡಲಾರಂಭಿಸಿತ್ತು. ಯಾಕಂದ್ರೆ ಅಂತ್ಯ ಸಂಸ್ಕಾರದ ದಿನವೇ ತನ್ನ ತಂಡ ಕ್ರೀಡಾಂಗಣಕ್ಕೆ ಇಳಿಯಲಿತ್ತು. ಅಸಲಿಗೆ ಅವತ್ತು ವಿರಾಟ್ ಆಡದೇ ಇದ್ರೆ ತಮ್ಮ ತಂಡವನ್ನ ಕಾಪಾಡೋದು ಕಷ್ಟ ಸಾಧ್ಯ ಅನ್ನೋದು ವಿರಾಟ್ಗೆ ಗೊತ್ತಿತ್ತು. ಗಟ್ಟಿ ನಿರ್ಧಾರ ಮಾಡಿದ Virat Kohli ತನ್ನ ತಂದೆಯ ಅಂತ್ಯ ಸಂಸ್ಕಾರ ಮುಗಿಸಿ ಬ್ಯಾಟ್ ಹಿಡಿದು ಫೀಲ್ಡ್ಗಿಳಿದ್ರು. ನೋವಿಗೋ ದುಃಖಕ್ಕೋ ಅಥವಾ ತಂದೆಯ ಮೇಲಿನ ಗೌರವಕ್ಕೋ ಗೊತ್ತಿಲ್ಲ, ವಿರಾಟ್ ಅವತ್ತು ಅದ್ಭುತವಾಗಿ ಆಟ ಆಡಿದ್ರು. ಬರೋಬ್ಬರಿ ತೊಂಬತ್ತು ರನ್ ಗಳಿಸಿದ್ರು. ವಿರಾಟ್ ಗೆಲುವಿನ ನಾಗಾಲೋಟ ಹೀಗೆಯೇ ಮುಂದುವರೆದಿತ್ತು. ಅದು ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ನಡೆದ ಅಂಡರ್ ನೈನ್ಟೀನ್ ವಿಶ್ವಕಪ್ ನಲ್ಲಿ ವಿರಾಟ್ ಮುಂದಾಳತ್ವದಲ್ಲಿ ವರ್ಲ್ಡ್ ಕಪ್ ನಮ್ಮದಾಗಿತ್ತು. ಮುಂದಿನ ಹೆಜ್ಜೆ ಭಾರತದ ವಯಸ್ಕರ Cricket ತಂಡ. ವಿರಾಟ್ ಕೊಹ್ಲಿಗೆ ಅದು ದಕ್ಕಿತ್ತು. ಎರಡ್ ಸಾವಿರದ ಎಂಟರಲ್ಲಿಯೇ Virat Kohli ಭಾರತ ತಂಡಕ್ಕೆ ಆಯ್ಕೆಯಾದ್ರು. ಹೀಗೆ ವಿರಾಟ್ ಬೆಳೀತಾ ಹೋದಂತೆ ಅವರ ಜನಪ್ರಿಯತೆಯು ಕೂಡ ಬೆಳೀತಾ ಹೋಗ್ತಿತ್ತು. ಎರಡ್ ಸಾವಿರದ ಹದಿನಾಲ್ಕರ ಸಮಯಕ್ಕೆ ಟೆಸ್ಟ್ Cricket ನಲ್ಲಿ ವಿರಾಟ್ ಭಾರತದ ಪಾಲಿನ ಅತಿ ದೊಡ್ಡ ಭರವಸೆ ಆಗ್ತಾರೆ. ಭಾರತ Cricket ತಂಡದ ಮುಂದಿನ ನಾಯಕ ಯಾರು ಅಂತ ಹುಡುಕ್ತಿದ್ದ Cricket ಪ್ರೇಮಿಗಳಿಗೆ ಮಿಂಚಿನಂತೆ ಕಂಡವರು Virat Kohli. ಎರಡ್ ಸಾವಿರದ ಹದಿನೇಳರ ಸಮಯಕ್ಕೆ Virat Kohli ಭಾರತದ ಏಕದಿನ Cricket ತಂಡದ ನಾಯಕರಾಗಿ ಹೊರಹೊಮ್ಮುತ್ತಾರೆ. ಅಂದ ಹಾಗೆ ಇಲ್ಲಿ ಮತ್ತೊಂದು ವಿಷಯವನ್ನ ಹೇಳಲೇಬೇಕು. ವಿರಾಟ್ ಕೊಹ್ಲಿಗೆ ಸೀಟು ಬಿಟ್ಟುಕೊಟ್ಟ ಮಹೇಂದ್ರ ಸಿಂಗ್ ಧೋನಿಗೆ ಕೊಹ್ಲಿ ಅಂದ್ರೆ ಅಚ್ಚುಮೆಚ್ಚು. ತನ್ನ ನಾಯಕತ್ವದಲ್ಲಿ ಕೊಹ್ಲಿಗೆ ಸರಿಯಾದ ಮಾರ್ಗದರ್ಶನ ಮಾಡಿದ ಅವರು ನಂತರ ಕೊಹ್ಲಿಯ ನಾಯಕತ್ವ ಬಂದಾಗ ಗುರು ಶಿಷ್ಯರಂತೆಯೂ ಆತ್ಮೀಯ ಗೆಳೆಯರಂತೆಯೂ ಒಟ್ಟಿಗಿರ್ತಾರೆ. ಯಾವುದೇ ವಿಷಯವಾದ್ರೂ ಕೂಡ ಇಬ್ಬರು ಡಿಸ್ಕಸ್ ಮಾಡಿಯೇ ತೀರ್ಮಾನ ಮಾಡ್ತಾರೆ. ಮುಂದೆ I P L cricket ನಲ್ಲಿ ಇಬ್ಬರು ಬದ್ಧ ವೈರಿಗಳಂತೆ ವಿರುದ್ಧ ತಂಡಗಳಲ್ಲಿ ನಿಂತು ಆಟವಾಡುವಾಗಲೂ ಕೂಡ ಇಬ್ಬರ ಮುಖದಲ್ಲೂ ಒಂದು ಸಣ್ಣ ನಗುವಿರುತ್ತೆ. ಇವತ್ತಿಗೂ ಇವರಿಬ್ಬರ ನಡುವಿನ ಸಂಬಂಧ, ಸ್ನೇಹ, ಆತ್ಮೀಯತೆ ಎಲ್ಲ ಎಲ್ಲಗಳನ್ನು ಮೀರಿದ್ದಾಗಿದೆ. ಅಂದ ಹಾಗೆ ಟೀಮ್ ಇಂಡಿಯಾ ನಾಯಕನಾದ ಮೇಲೆ ಕೊಹ್ಲಿಯ ಜನಪ್ರಿಯತೆ ಅದ್ಯಾವ ಮಟ್ಟಕ್ಕೆ ಹೆಚ್ಚಿತ್ತು ಅಂದ್ರೆ ಸ್ವತಃ ಕೊಹ್ಲಿಯೇ ಬೆಚ್ಚಿ ಬೀಳುವ ಮಟ್ಟಕ್ಕೆ ಹೆಚ್ಚಿತ್ತು. ಅವರು ಮುಟ್ಟಿದ್ದೆಲ್ಲವೂ ಚಿನ್ನವಾಗ್ತಾ ಹೋಯ್ತು. ಅವರು ಬ್ಯಾಟ್ ಹಿಡಿದ್ರೆ ಅದೊಂದು ಚಂದ ಅನ್ನುವ ಮಟ್ಟಕ್ಕೆ ಹೋಯ್ತು. ಅವರು ನಕ್ಕರು ಚಂದ, ಅತ್ತರು ಚಂದ. ಅವರು ನಕ್ಕರೆ ಅಭಿಮಾನಿಗಳು ನಗ್ತಾರೆ, ಅವರು ಅತ್ತರೆ ಅಭಿಮಾನಿಗಳು ಕೂಡ ಅಳ್ತಾರೆ. ಎಂಥ ಒತ್ತಡವೇ ಇದ್ದರೂ ಕೂಡ ಇವರು ತಾಳ್ಮೆಯಿಂದ ಆಟವಾಡ್ತಾರೆ. ಬಹುಶಃ ಅತ್ಯಂತ ಒತ್ತಡವಿದ್ದಾಗಲೇ ಇವರು ತಂಡವನ್ನ ಉಳಿಸಿದ ಉದಾಹರಣೆಗಳು ಹೆಚ್ಚು. ಹೀಗಾಗಿ ನಮ್ಮ ಪಾಲಿಗೆ ಇವರು ಆಪತ್ ಬಾಂಧವ, ರನ್ ಮಷಿನ್, ಕಷ್ಟದಲ್ಲಿ ತಂಡವನ್ನ ಕಾಪಾಡುವ ಬಾಹುಬಲಿ. ಇವರನ್ನ ಚೇಸಿಂಗ್ ಮಾಸ್ಟರ್ ಅಂತಾರೆ. ಜೊತೆಗೆ ವಿರಾಟ್ Cricket ಜಗತ್ತಿನ ಅತಿರಥ ಮಹಾರಥರ ದಾಖಲೆಗಳನ್ನೆಲ್ಲ ಎಣಿಸಿ ಎಣಿಸಿ ಪುಡಿ ಮಾಡಿಬಿಟ್ರು. ನೋಡುಗರ ಹುಬ್ಬೇರುವಂತೆ ಮಾಡುವಂತೆ ಒಂದೊಂದೇ ದಾಖಲೆಗಳನ್ನ ಬರಿತಾ ಹೋದ್ರು. ಹೀಗೆ ಮಾಡಿ ದಾಖಲೆಗಳ ಸರದಾರ ಎನ್ನಿಸಿಕೊಂಡಿದ್ದಾರೆ. ಟಿ ಟ್ವೆಂಟಿ, ಏಕದಿನ ಪಂದ್ಯ, ಟೆಸ್ಟ್ Cricket ಹೀಗೆ ಎಲ್ಲದರಲ್ಲೂ ಕೊಹ್ಲಿ ದಾಖಲೆ ಬರೆದ್ರು. ಸಚಿನ್ ತೆಂಡೂಲ್ಕರ್ ಅಂದ್ರೆ ಅವರು Cricket ಜಗತ್ತಿನ ದೇವರು. ಅವರಂತರ ನಾ ಭೂತೋ ನಾ ಭವಿಷ್ಯತಿ ಎನ್ನುವಂತಹ ಆಟಗಾರ. ಅವರ ರೀತಿಯ ದಾಖಲೆಯನ್ನ ಮಾಡೋಕೆ, ಅವರ ರೀತಿ ಇತಿಹಾಸವನ್ನ ಸೃಷ್ಟಿ ಮಾಡೋಕೆ ಯಾರಿಂದಲೂ ಸಾಧ್ಯವಾಗಿಲ್ಲ, ಮುಂದೆಯೂ ಸಾಧ್ಯವಾಗಲ್ಲ ಅನ್ನೋ ಮಾತಿತ್ತು. ಅಂತ ಸಚಿನ್ ಬರೆದ ದಾಖಲೆಯನ್ನ ಮುರಿದು ಮುನ್ನುಗ್ಗಿದ ರಣಬೇಟೆಗಾರ ಈ Virat Kohli. ಇವರ ಸಾಧನೆಗೆ ಇಡೀ ಜಗತ್ತಿನ Cricket ಪ್ರೇಮಿಗಳು ಒಂದು ಕ್ಷಣ ಎಲ್ಲವನ್ನೂ ಮರೆತು ಕೈತಟ್ಟುವಂತಾಯ್ತು. ಇದು ಕೊಹ್ಲಿ ಎನ್ನುವ ಹೆಸರಿಗಿರುವಂತಹ ತಾಕತ್ತು. ಇವರು ಬ್ಯಾಟ್ ಹಿಡಿದು ಮನೆಯಿಂದ ಹೊರಟ್ರೆ ವಾಪಸ್ ಮನೆಗೆ ಹೋಗುವಾಗ ಹಣದ ರೂಪದಲ್ಲಿ ಲಕ್ಷ್ಮಿ ಇವರ ಹಿಂದೆ ಕೈಕೊಟ್ಟುಕೊಂಡು ಹೋಗ್ತಾಳೆ. ಕೋಟಿ ಕೋಟಿ ಹಣ ಇವರ ಮನೆಯ ಪಡಸಾಲೆ ತುಂಬಿಕೊಂಡಿದೆ. ಇವರು ಒಂದು ಮ್ಯಾಚ್ ಆಡಿದ್ರೆ ಲಕ್ಷಾಂತರ ರೂಪಾಯಿ ಗಳಿಸ್ತಾರೆ. ಒಂದು I P L season ನಲ್ಲಿ ಹದಿನಾಲ್ಕರಿಂದ ಹದಿನಾರು ಕೋಟಿ ಇವರ ಖಾತೆ ಸೇರುತ್ತೆ. Cricket ನಿಂದ ಗಳಿಸುವ ಹಣಕ್ಕಿಂತ ಹೆಚ್ಚು ಹಣವನ್ನ ಇವರು ಬ್ರ್ಯಾಂಡ್ ಪ್ರಮೋಷನ್ ಗಳಲ್ಲಿ ಗಳಿಸ್ತಾರೆ. ಇವರ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರೆ ಕೋಟಿ ಕೋಟಿ ರೂಪಾಯಿ ಲೆಕ್ಕವಿಲ್ಲದಷ್ಟು ಬರ್ತವೆ. ಒಂದು ಕಂಪನಿಯ ಜಾಹೀರಾತಿಗೆ ಹನ್ನೆರಡು ಕೋಟಿ ಚಾರ್ಜ್ ಮಾಡ್ತಾರೆ. ಇವರ ನೆಟ್ವರ್ತ್ ಈಗ ಬರೋಬ್ಬರಿ ಸಾವಿರ ಕೋಟಿಯ ಗಡಿ ಮುಟ್ಟಿದೆ. ವರ್ಷಕ್ಕೆ ಮೂವತ್ತು ಕೋಟಿಗೂ ಅಧಿಕ ಹಣವನ್ನ ಇವರು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಕಟ್ತಾರೆ. ಅವರು ವಾಸವಿರುವ ಮನೆಯ ಬೆಲೆ ಬರೋಬ್ಬರಿ ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿ. ಅದು ಮುಂಬೈ ನಗರದಲ್ಲಿರುವ ಒಂದು ಅಪಾರ್ಟ್ಮೆಂಟ್. ಇವರ ಬಳಿ ಇರೋ ಕಾರುಗಳ ಸಂಖ್ಯೆ ಕೇಳಿದ್ರೆ ನಿಜಕ್ಕೂ ತಲೆ ಸುತ್ತತ್ತೆ. ಆಡಿ, ರೇಂಜ್ ರೋವರ್ ಸೇರಿದಂತೆ ನಾಲ್ಕು ಕೋಟಿಯ ಬೆಂಟ್ಲೆ ಕಾರು ಕೂಡ ಇವರ ಮನೆಯಲ್ಲಿದೆ. ಹೀಗೆ ಹತ್ತಾರು ಕಾರುಗಳು ವಿರಾಟ್ ಗರಾಜಿನಲ್ಲಿ ನಿಂತಿವೆ.
ಈ ನಡುವೆ ವಿರಾಟ್ ಒಂದು ಹುಡುಗಿಯ ಜೊತೆ ಆಗಾಗ ಓಡಾಡೋದು ಎಲ್ಲರ ಗಮನಕ್ಕೆ ಬಂತು. ಆ ಹುಡುಗಿ ಬೇರೆ ಯಾರು ಅಲ್ಲ, ಅವರು Anushka ಶರ್ಮಾ. ವಿರಾಟ್ ಫೀಲ್ಡ್ ಅಲ್ಲಿದ್ದಾಗ ಒಮ್ಮೆ ಮುಗುಳು ನಗೆಯ ಜೊತೆ ತಿರುಗಿ ನೋಡಿದ್ರು ಅಂದ್ರೆ ಆ ಕಡೆ Anushka ಶರ್ಮಾ ನಿಂತಿದ್ದಾರೆ ಅಂತ ಅರ್ಥ. ಕೊಹ್ಲಿ ಎಂತೆಂತ ಸಮಯಗಳಲ್ಲೂ ತನ್ನ ಪ್ರೀತಿಯ ಮೆರವಣಿಗೆ ಮಾಡಿದ್ದಾರೆ. ಇವರದು ಅತಿ ಆಯ್ತು ಅಂತ ವಿರೋಧಿಗಳು ಮಾತನಾಡಿಕೊಂಡ್ರೂ ಸಹ ಕೇರ್ ಮಾಡದೆ ತಮಗನ್ನಿಸಿದ್ದನ್ನ ಮಾಡೋದು ಈ ವಿರಾಟ್ ಕೊಹ್ಲಿಯ ಸ್ಪೆಷಾಲಿಟಿ. ಇವರಿಬ್ಬರಿಗೂ ಮದುವೆಯಾಗಿ ಈಗ ಎರಡು ಮುದ್ದಾದ ಮಕ್ಕಳಿದ್ದಾರೆ. ಮುದ್ದಾದ ಹೆಂಡತಿ, ಎರಡು ಮಕ್ಕಳು, ಅಂದುಕೊಂಡಿದ್ದನ್ನ ಸಾಧಿಸಿದ ಸಾರ್ಥಕ ಬದುಕು ಇದು ವಿರಾಟ್ ಕೊಹ್ಲಿಯ ಪಾಲಿನ ಅತ್ಯಂತ ದೊಡ್ಡ ಆಸ್ತಿ ಹಾಗೂ ಅತ್ಯಂತ ದೊಡ್ಡ ಸಾಧನೆ. ಕೇವಲ ಹನ್ನೆರಡನೇ ತರಗತಿ ಓದಿದ ಹುಡುಗನೊಬ್ಬ ಇಷ್ಟೆಲ್ಲ ಸಾಧಿಸಬಹುದು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟ Cricket ಜಗತ್ತಿನ ಸೂರ್ಯ ಈ Virat Kohli. ಇವರ ನಾಗಾಲೋಟ ಇವತ್ತಿಗೂ ಮುಂದುವರೆದಿದೆ, ಇನ್ನು ಮುಂದೆಯೂ ಮುಂದುವರಿಯಲಿದೆ. ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ವಿರಾಟ್ ಅಂದ್ರೆ ನಿಮಗೆ ಥಟ್ ಅಂತ ನೆನಪಾಗೋದು ಏನು ಅನ್ನೋದನ್ನ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ.